ಎಲ್ರಿಗೂ ನಮಸ್ತೆ. ನಾನಿವತ್ತು ಮಾವಿನಕಾಯಿಂದು, ಇವಾಗ ಸೀಸನ್ ಮಾವಿನಕಾಯಿ, ಈ ಥರ ಒಂದು ಡಿಫ್ರೆಂಟಾಗಿ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟು, ಹಾಗೇನೂ ಒಂದೊಂದು ಸಲ ಕೈಯಲ್ಲಿ ತಿನ್ಬೋದು, ಆ ಥರ ಒಂದು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಈ ಒಂದು ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಕೊಂಬಿಡೋಣ ಮಾವಿನಕಾಯಿನ. ಸಣ್ಣ ಪೀಸ್ ಮಾಡಿದ್ದೀನಿ, ತುಂಬ ದೊಡ್ಡಕ್ಕೆ ಮಾಡಿದಷ್ಟು ಚೆನ್ನಾಗಾಗಲ್ಲ. ಸ್ವಲ್ಪ ಇಷ್ಟು ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಸ್ಟ್ಯಾಂಡಿಗೆ ಎಲ್ಲ ಪೀಸನ್ನು ಹಾಕ್ಕೊಂಬಿಡೋಣ. ಈ ಥರ ಎರಡು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಳ ಹಾಕಿಬಿಡೋಣ. ಮುಚ್ಚಳ ಹಾಕಿ ಇಡ್ಲಿ ಯಾವ ಥರ ಬೇಯಿಸ್ತೀವೋ ಆ ಥರ ನಾನು 4ರಿಂದ 5 ನಿಮಿಷ ಬೇಯಿಸಿರಿ, ತುಂಬ ಚೆನ್ನಾಗಿ ಬೇಯುತ್ತೆ. ಒಂದು ವೆಯ್ಟ್ ಹಾಕಲ್ಲ, ಒಂದು ಲೋಟ ಇಟ್ಬಿಟ್ಟು ಒಂದು 4ರಿಂದ 5 ನಿಮಿಷ ಬೇಯಿಸೋಣ. ಇವಾಗ ಬೆಂದಿದೆ, 3ರಿಂದ 4 ನಿಮಿಷಕ್ಕೆ ಬೆಂದುಬಿಡುತ್ತೆ, ನೋಡೋಣ. ಇದೆ, ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಡೋಣ. ಇದು ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಹಾಗೆಯೇ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೈಡಿಗೆ ನೆಂಚ್ಕೊಂಡು ಉಣ್ಣೋಕೆ ತಿನ್ನೋಕ್ಕಂತೂ ತುಂಬಾ ಅದ್ಭುತ ಟೇಸ್ಟ್, ಇದೊಂಥರ ಡಿಫ್ರೆಂಟು. ನಾನು ಇದಕ್ಕಿಲ್ಲಿ 1 ಸ್ಪೂನು ಮೆಂತ್ಯ, 1.5 ಸ್ಪೂನು ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಇವಾಗ ಎಣ್ಣೆ ಕಾದಿದೆ, ಅರ್ಧ ಸ್ಪೂನು ಸಾಸಿವೆನ ಹಾಕೋಣ. ಸಾಸಿವೆ ನಮಗಿಲ್ಲಿ ಚೆನ್ನಾಗಿ ಸಿಡಿಬೇಕು. ಸಾಕದೊಂದು. ಇವಾಗ ಸಾಸಿವೆ ತುಂಬ ಚೆನ್ನಾಗಿ ಇಲ್ಲಿ ಸಿಡಿಬೇಕು ನಮಗೆ. ಒಂದು ಅರ್ಧ ಸಿಡಿದ್ರೆ ಟೇಸ್ಟ್ ಬರಲ್ಲ, ಹಸಿ ಹಸಿ ಇರುತ್ತೆ ಸಾಸಿವೆ. ಹಾಗಾಗಿ ಸಿಡಿದಿದೆ. ಇವಾಗ ಅರ್ಧ ಸ್ಪೂನ್ ಹಿಂಗೆ ಹಾಕೋಣ. ಹಿಂಗೆ ಹಾಕಿದ್ದೀನಿ. ಒಂದೆರಡು ಎಸ್ಲು ಕರಿಬೇವು. ಕರಿಬೇವು ಚೆನ್ನಾಗಿ ಸಿಡಿದಿದೆ. ನಾವು ಈ ಟೈಮಲ್ಲಿ ಖಾರ 1.5 ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಬೇಕಾಗುತ್ತೆ. ಚೆನ್ನೂರಿನಲ್ಲಿದೆ. 2 ಸ್ಪೂನ್ ಖಾರ ಪುಡಿ ಹಾಕ್ತಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿನ ಇವಾಗೇ ಸೇರಿಸ್ಕೊಂಡ್ಬಿಡೋಣ. ಸ್ವಲ್ಪ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡೋಣ.
ಮಾವಿನಕಾಯಿಗೆ ಉಪ್ಪು ಹಾಕೋಣ, ರುಚಿ ತಕ್ಕಷ್ಟು ಉಪ್ಪನ್ನು. ಒಂದೆರಡು ಸ್ಪೂನು ಬೇಕಾಗುತ್ತೆ ಉಪ್ಪು. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಉಪ್ಪು ಹಾಕಿದ್ದೀನಿ. ಹಾಗೆಯೇ ನಾವೇನು ಸಾಸಿವೆ, ಜೀರಿಗೆ, ಮೆಂತ್ಯ ಪುಡಿ ಮಾಡ್ಕೊಂಡಿದ್ವು, ಆ ಪುಡಿನೂ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಅದ್ಭುತ ಟೇಸ್ಟ್ ಇರುತ್ತಿದು, ಒಂಥರ ಡಿಫ್ರೆಂಟ್ ಟೇಸ್ಟ್. ಮಾಮೂಲಿ ಏನು ಉಪ್ಪಿನಕಾಯಿ ಮಾಡ್ತೀವಿ ಅದಕ್ಕಿಂತ ಈ ಥರ ಬೇಯಿಸಿ ಹಾಕಿದ್ರೆ. ಇವಾಗ ರೆಡಿ ಮಾಡಿರೋ ಒಗ್ಗರಣೆನ ಹಾಕ್ಕೊಂಬಿಡಿ. ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಮಗೆ ಉಪ್ಪು ಖಾರ ಎಲ್ಲ ತುಂಬ ಪರ್ಫೆಕ್ಟಾಗಿದೆ. ಚಿಕ್ಕರೆಲ್ಲ ಸಣ್ಣ ಮಕ್ಕಳೆಲ್ಲ ತಿನ್ನೋದಕ್ಕೆ ತುಂಬ ಟೇಸ್ಟ್ ಆಗುತ್ತೆ. ಒಂದು ಅರ್ಧ ಸ್ಪೂನ್, ಒಂದು ಮುಕ್ಕಾಲು ಸ್ಪೂನ್ ಸಕ್ಕರೆನ ಹಾಕಿದ್ದೀನಿ. ಹಾಕಿಬಿಟ್ಟು ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಸಕ್ಕರೆ ಹಾಕಿದರೆ ತುಂಬಾ ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇವಾಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ತುಂಬ ಅದ್ಭುತ ಟೇಸ್ಟು. ಇದು ಇವತ್ತು ಬಿಟ್ಟರೆ ನಾಳೆ ಒಂದಿನ ಬಿಟ್ಟರೆ ಸಾಕು. ನಾವು ಹಬೆನಲ್ಲಿ ಬೇಯಿಸಿರೋದ್ರಿಂದ ಮಾವಿನಕಾಯಿ ನಾಳೆ ತಿನ್ನೋದಕ್ಕೆ ತುಂಬ ಅದ್ಭುತ ಟೇಸ್ಟು. ನೋಡಿ, ಸರ್ವ್ ಮಾಡ್ಕೊಂಬಿಡೋಣ ಬಟ್ಲಿಗೆ. ಇವಾಗಲೇ ಬಾಯಲ್ಲಿ ನೀರು ಬರ್ತಾಯಿದೆ. ನಾವು ಒಂದು ಸ್ಪೂನು ಸಕ್ಕರೆ ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ನಾವು ಹಾಕಿರೋ ಒಂದು ಇದು ಖಾರದ ಪುಡಿ ಹಿಂಗೆ ಎಲ್ಲ ಕರೆಕ್ಟಾಗಿದೆ. ಉಪ್ಪು ಖಾರ ಎಲ್ಲ ತುಂಬ ಪರ್ಫೆಕ್ಟಾಗಿದೆ. ಒಂದು ಸ್ಪೂನ್ ಸಕ್ಕರೆ ಸೇರಿಸಿರೋದ್ರಿಂದ ತಿನ್ನೋದಕ್ಕೆ ತುಂಬ ಅದ್ಭುತ ಟೇಸ್ಟು. ಎಷ್ಟು ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.